ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರು ಹಾಗೆ ನೋಡ್ತಾ ಇದ್ದೀರೋ ನಮ್ಮ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನಿವತ್ತು ಪನ್ನೀರ್ ವೆಜ್ ರೋಲ್ ಮಾಡ್ತಾಯಿದ್ದೀನಿ. ಅದಕ್ಕೆ ಪನ್ನೀರು, ಅರಿಶಿನ ಪುಡಿ, ಖಾರದ ಪುಡಿ, ಧನಿಯಾ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ ಮತ್ತು ಚಾಟ್ ಮಸಾಲ, ಮೊಸರು, ಉಪ್ಪು, ಸ್ವಲ್ಪ ಜೀರಿಗೆ ಪುಡಿ ತೊಗೊಂಡಿದ್ದೀನಿ. ಇದು ಮ್ಯಾಗಿನೇಟ್ ಮಾಡೋದಕ್ಕೆ ಪನ್ನೀರ್ಗೆ. ನಾನು ಇನ್ನು ಇನ್ನೂ ನೀವು ದಪ್ಪಗೆ ಮ್ಯಾಗಿನೇಟ್ ಮಾಡ್ಕೋಬೇಕು ಅಂತಂದರೆ ಸ್ವಲ್ಪ ದಪ್ಪ ಪನ್ನೀರು ಮಾಡಿಕೊಂಡು ಮಾಡ್ಕೋಬೋದು. ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ. ಮತ್ತು ಒಂಥರ ಉದ್ದಕ್ಕೆ ಡಿಸೈನಾಗಿ ನಾನು ಬೀನ್ಸು ಮತ್ತು ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ಮು ಉದ್ದಕ್ಕೆ ಕಟ್ ಮಾಡಿದ್ದೀನಿ. ಮತ್ತು ಟೊಮೊಟೊನ ಅದರಲ್ಲಿರೋ ಸೀಡ್ಸ್ ಎಲ್ಲ ತೆಗೆದುಬಿಟ್ಟು ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಬಟಾಣಿ, ಈರುಳ್ಳಿನೂ ಅಷ್ಟೇ ಸ್ಲೈಸಿಯಾಗಿ ಕಟ್ ಮಾಡ್ಕೋಬೇಕು. ಅದು ಸ್ವಲ್ಪ ಉದುದ್ರಾಗಿ ಬರಬೇಕು. ಆ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ನಾವು ಇವಾಗ ಪನ್ನೀರನ್ನ ಮ್ಯಾಗಿನೇಟ್ ಮಾಡಿ ಇಟ್ಕೊಳ್ಳೋಣ. ಅಂದರೆ ಇದಕ್ಕೆ ನೀವು ತುಪ್ಪ ಅಥವಾ ಆಯಿಲು ಹಾಕಿ ಮ್ಯಾಗಿನೇಟ್ ಮಾಡ್ಬೋದು. ನಾನು ಸಿಂಪಲ್ಲಾಗಿ ಮನೇಲಿ ಈಸಿಯಾಗಿ ಮಾಡೋ ಅಂಥದ್ದು ತೋರಿಸ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಮೊಸರು ಹಾಕ್ಕೊಂಡು ಆಮೇಲೆ ಒಂದು ಅರ್ಧ ಇಂದ, ಅಂದರೆ ನಿಮಗೆ ಸ್ಪೈಸಿ ಜಾಸ್ತಿ ಬೇಕು ಅಂದರೆ ಹಾಕ್ಕೋಬೋದು. ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನು ಅಚ್ಕಾರದ ಪುಡಿ ಮತ್ತು ಒಂದು ಟೇಬಲ್ ಸ್ಪೂನು ಧನಿಯಾ ಪೌಡರು ಮತ್ತು ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೋತಾ ಇದ್ದೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಗರಂ ಮಸಾಲ ಮತ್ತು ಚಾಟ್ ಮಸಾಲ ಹಾಕ್ಕೋತಾ ಇದ್ದೀನಿ. ಅಂದರೆ ನೀವು ಇದನ್ನು ನಾನು ಮಾಡೋದೇ ಬೇರೆ ಟೈಪ್ ಇದೆ, ಮಾಮೂಲಿ ಮಾಡೋದೇ ಬೇರೆ ಥರ ಬರುತ್ತೆ. ಈಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅಂದರೆ ನಾವು ಪನ್ನೀರ್ ಎಷ್ಟು ತೊಗೊಂಡಿದ್ದೀವೋ ಅದ್ರ ಮೇಲೆ ನೋಡಿಕೊಂಡು ಖಾರ ಉಪ್ಪು ಎಲ್ಲ ಅಷ್ಟಕ್ಕೆ ಮಾತ್ರ ನಾವು ಕರೆಕ್ಟಾಗಿ ಹಾಕ್ಕೋಬೇಕಾಗುತ್ತೆ, ಜಾಸ್ತಿ ಹಾಕ್ಕೋಬಾರ್ದು. ಚೆನ್ನಾಗಿ ಮಿಕ್ಸಿಂಗ್ ಮಾಡ್ಕೋಬೇಕು. ಇವಾಗ ನಾವು ಪನ್ನೀರನ್ನ ಕಟ್ ಮಾಡಿರೋದನ್ನ ಹಾಕ್ಕೋಬೇಕು. ಅಂದರೆ ದಪ್ಪಗೆ ಬೇಕಾದರೂ ಕಟ್ ಮಾಡಿ ಹಾಕ್ಕೋಬೋದು. ನಾನಿಲ್ಲಿ ತರಕಾರಿ ಎಲ್ಲ ಹಾಕೋದ್ರಿಂದ ಮಕ್ಕಳಿಗೆ ಖುಷಿಯಾಗುತ್ತೆ. ಮತ್ತು ಒಂದು ಸಣ್ಣ ಸಣ್ಣ ಪೀಸು ಪನ್ನೀರು ಸಿಕ್ಕಿದ್ರೆ ಬಾಯಲ್ಲಿ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಟೇಸ್ಟು ಬೇಗ ಗೊತ್ತಾಗುತ್ತೆ. ದಪ್ಪಗಾದರೆ ಒಂದು ಕಡೆ ಇರುತ್ತೆ, ಒಂದು ಕಡೆ ಇರಲ್ಲ, ಅದಕ್ಕೋಸ್ಕರ. ಇವಾಗ ಕಸೂರಿ ಮೇಥಿ ನಾನು ಆವಾಗಲೇ ತೋರಿಸಿರಲಿಲ್ಲ. ಇವಾಗ ನೋಡಿ ಮೇಲ್ಗಡೆ ಸ್ವಲ್ಪ ಉಜ್ಜಿಬಿಟ್ಟು ಈ ಥರ ಪುಡಿ ಮಾಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಅದ್ರ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ.
ಅಂದರೆ ಆಲ್ರೆಡಿ ನಾವು ಮ್ಯಾಗಿನೇಟ್ ಮಾಡಿದ್ದೀವಲ್ವ, ಏನಿಲ್ಲ ಅದು ಮತ್ತೆ ನಾವು ಎಣ್ಣೆಲಿ ನಾವು ಫ್ರೈ ಮಾಡ್ತೀವಲ್ವ, ಆವಾಗ ಸರಿ ಹೋಗ್ಬಿಡುತ್ತೆ. ಇವಾಗ ಒಂದು ಸ್ವಲ್ಪ ಹೊತ್ತು ಎತ್ತಿಟ್ಟಿರೋಣ ಇದನ್ನು. ಇವಾಗ ನಾನು ಗ್ಯಾಸ್ ಹಚ್ಚಿ ಒಂದು ಪ್ಯಾನ್ ಇಟ್ಕೋತೀನಿ. ಅಂದರೆ ಒಂದು ಬಾಣಲಿ ಇಟ್ಕೊಂಡು ಒಂದು ದೊಡ್ಡ ಟೇಬಲ್ ಮೂರು ಸ್ಪೂನು ಎಣ್ಣೆ ಹಾಕೋತಾ ಇದ್ದೀನಿ. ಅಂದರೆ ನಾನು ತರಕಾರಿ ಎಲ್ಲ ಫ್ರೈ ಮಾಡೋಕ್ಕೆ ಎಣ್ಣೆ ಹಾಕೋತಾ ಇದ್ದೀನಿ, ಬಟ್ ಪನ್ನೀರನ್ನು ಫ್ರೈ ಮಾಡೋಕ್ಕೆ ಬಟರ್ ಹಾಕೋತಾ ಇದ್ದೀನಿ. ನೀವು ಬೇಕು ಅಂದರೆ ಇದಕ್ಕೂ ಬಟರ್ ಹಾಕೋಬೋದು. ಇವಾಗ ಒಂದಂದರೆ ನಾವು ತರಕಾರಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಸಿರು ಮೆಣಸಿನ್ಕಾಯಿ ನಾವು ಮೇಲ್ಗಡೆ ಬೇಕಾದರೂ ಉದುರಿಸ್ಬೋದು, ಬಟ್ಟು ಮಕ್ಕಳಿಗೆ ಬಾಯಲ್ಲಿ ಸಿಕ್ಕಿದ್ರೆ ಖಾರ ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರ ನಾನು ಎಣ್ಣೆ ಕಾದ ನಂತರ ಹಸಿರು ಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡಿದ್ನಲ್ಲ ಅದನ್ನು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅದು ಆವಾಗ ಬಾಯಿಗೆ ಸಿಗಲ್ಲ, ಅದ್ರ ತರಕಾರಿ ಜೊತೇಲಿ ಹೊಂದ್ಕೊಬಿಡುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ಅದು ಫ್ರೈ ಆದಮೇಲೆ ನಾವು ಈರುಳ್ಳಿನ ಹಾಕ್ಕೋಬೇಕು. ಅಂದರೆ ಈರುಳ್ಳಿನ ಸ್ವಲ್ಪ ಪುಡಿ ಪುಡಿ ಮಾಡಿ ಹಾಕಬೇಕಾಗುತ್ತೆ, ಯಾಕೆಂದರೆ ಸ್ಲೈಸಿಯಾಗಿ ಕಟ್ ಮಾಡಿರ್ತೀವಿ, ಆದರೆ ಬಿಟ್ಕೊಂಡಿರಲ್ಲ. ಆವಾಗ ಸ್ವಲ್ಪ ಈ ಥರ ಪುಡಿ ಮಾಡಿ ಹಾಕ್ಬಿಟ್ರೆ ಉದ್ದುದ್ದಕ್ಕೆ ನೀಟಾಗಿರುತ್ತೆ. ಇದಕ್ಕೆ ನಾವು ಮಾಡುವಾಗ ಸ್ವಲ್ಪ ತರಕಾರಿ ಆಗಲಿ ಯಾವುದೇ ಆಗಲಿ ಉದ್ದಕ್ಕೆ ಇದಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಚೆನ್ನಾಗಿ, ಅಂದರೆ ಚೆನ್ನಾಗಿ ಅಂದರೆ ಅತಿ ಜಾಸ್ತಿ ನಾವು ಫ್ರೈ ಮಾಡಬಾರ್ದು ಯಾವುದನ್ನು ಅಷ್ಟೇ. ಒಂದು ಮೀಡಿಯಮಲ್ಲಿ ಈರುಳ್ಳಿ ಫ್ರೈ ಆದಮೇಲೆ ಹಸಿ ಬಟಾಣಿ ಹಾಕ್ತಾಯಿದ್ದೀನಿ. ಅಂದರೆ ನಿಮಗೆ ತರಕಾರಿ ಬೇಡ ಅಂದರೆ ಪನ್ನೀರ್ ಒಂದರಲ್ಲೇ ಮಾಡ್ಕೋಬೋದು, ಬರೀ ಟೊಮೊಟೊ ಮತ್ತು ಕ್ಯಾಪ್ಸಿಕಮ್ ಎರಡರಲ್ಲೂ ಮಾ ಅವೆರಡಿದ್ರೆ ಸಾಕು. ನಾನು ಸ್ವಲ್ಪ ಮಕ್ಕಳಿಗೆ ಈ ಥರ ಮಾಡಿಕೊಟ್ಟಾಗ ರೋಲಲ್ಲಿ ಗೊತ್ತಾಗಲ್ಲ, ತಿಂದ್ಬಿಡ್ತಾರೆ. ಅದಕ್ಕೋಸ್ಕರ ನಾನು ಬಟಾಣಿ ಹಾಕ್ಕೊಂಡು ಮತ್ತು ಕ್ಯಾರೆಟು ಮತ್ತು ಬೀನ್ಸು ಎರಡನ್ನೂ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು, ಅಂದರೆ ನಾವು ಪನ್ನೀರ್ಗೆಲ್ಲ ಆಲ್ರೆಡಿ ಉಪ್ಪು ಹಾಕಿದ್ದೀವಿ, ಮತ್ತೆ ಮತ್ತೆ ಉಪ್ಪು ಹಾಕೋದು ಬೇಡ ಅಂತ ತರಕಾರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಉಪ್ಪನ್ನು ಹಾಕೋತಾ ಇದ್ದೀನಿ. ಮತ್ತು ಇದಕ್ಕೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಯಾಕೆಂದರೆ ತರಕಾರಿಗೆ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಅಂದರೆ ತುಂಬ ಹೆವಿ ಖಾರನೂ ಆಗಲ್ಲ, ಟೊಮೊಟೊ ಎಲ್ಲ ಹಾಕ್ತೀವಲ್ಲ ಅದಕ್ಕೋಸ್ಕರ. ಇವಾಗ ನೋಡಿ ಉದ್ದಕ್ಕೆ ನಾನು ಒಳಗಡೆ ಸೀಡ್ಸ್ ಎಲ್ಲ ತೆಗೆದುಬಿಟ್ಟು ಬರೀ ಮೇಲ್ಗಡೆದು ಮಾತ್ರ ಉದ್ದಕ್ಕೆ ಕಟ್ ಮಾಡಿದ್ದೆ, ರೆಡ್ ಕಲರು ತುಂಬ ಚೆನ್ನಾಗಿ ಕಾಣುತ್ತೆ. ಅದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಇದು ತುಂಬ ಓವರಾಗೂ ಬೇಯಿಸೋ ಅಂಥ ಅವಶ್ಯಕತೆ ಇರಲ್ಲ. ನಿಮಗೆ ಒಂದು ಮುಕ್ಕಾಲು ಪರ್ಸೆಂಟ್ ಇವಾಗ ನಾವು ಫ್ರೈಡ್ ರೈಸ್ ಎಲ್ಲ ಮಾಡ್ತೀವಲ್ಲ ಆ ಕ್ವಾಂಟಿಟಿಲಿ ಬೆಂದ್ರೂ ನಡೆಯುತ್ತೆ. ನಾವು ಪನ್ನೀರು ಸ್ವಲ್ಪ ಫ್ರೈ ಮಾಡಿ ಅದಕ್ಕೆ ಡೈರೆಕ್ಟಾಗಿ ನಾವು ಟೊಮೊಟೊ ಕ್ಯಾಪ್ಸಿಕಮ್ ಹಾಕಿ ಮಾಡ್ಕೊಂಬಿಡ್ಬೋದು. ನಾನಿಲ್ಲಿ ತರಕಾರಿ ಸ್ವಲ್ಪ ಬೇಯಿಸ್ಕೋಬೇಕಲ್ವ, ಅಂದರೆ ಫುಲ್ಲು ಬೇಯಿಸೋ ಅವಶ್ಯಕತೆ ಇರಲ್ವಲ್ಲ, ಹಾಗಾಗಿ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಇವಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಅನ್ನು ಸ್ವಲ್ಪ ಸ್ಟೀಮ್ ಥರ ಆಗಬೇಕಷ್ಟೇ. ತರಕಾರಿ ಜಾಸ್ತಿ ಹೊತ್ತು ಏನು ಬೇಯೋ ಅವಶ್ಯಕತೆ ಇರಲ್ಲ, ಸ್ವಲ್ಪ ಸ್ವಲ್ಪ ಸ್ಟೀಮ್ ಆಗಬೇಕು. ಯಾಕೆಂದರೆ ಬೀನ್ಸು ಬೇಗ ಬೇಯಲ್ಲ, ಮತ್ತು ಬಟಾಣಿ ಹಸಿದು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿರ್ತೀವಲ್ಲ, ಅದು ಸ್ವಲ್ಪ ಸ್ವಲ್ಪ ಸಾಫ್ಟ್ ಆಗಬೇಕಷ್ಟೇ. ಅಷ್ಟು ಅತಿ ಸಾಫ್ಟ್ ಆಗಬಾರ್ದು, ಅತಿ ಗಟ್ಟಿಗೂ ಇರಬಾರ್ದಲ್ವ, ಅದಕ್ಕೋಸ್ಕರ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ಸಲ ಮುಚ್ಚಿ ಒಂದು ಎರಡು ಮೂರು ಸೆಕೆಂಡು ಬಿಸಿ ಆದರೆ ಸಾಕು. ನೋಡಿ, ತುಂಬ ಚೆನ್ನಾಗಿ ಅಲೆ ಬೇಯೋಕ್ಕಾಗಿದೆ. ಇವಾಗ ನಾವು ಕ್ಯಾಪ್ಸಿಕಮ್ನ ಹಾಕೋಣ. ಏಕೆಂದರೆ ಫಸ್ಟಿಗೆ ಹಾಕ್ಬಿಟ್ರೆ ಕ್ಯಾಪ್ಸಿಕಮ್ ತುಂಬ ಸಾಫ್ಟಾಗಿ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಅದನ್ನು ಅಷ್ಟೇ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಅಷ್ಟೇ ಉದ್ದಕ್ಕೆ ಕಟ್ ಮಾಡ್ಕೊಂಡಷ್ಟು ಪನ್ನೀರು ವೆಜ್ ರೋಲ್ಗೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಹಾಕ್ಬಿಟ್ಟು ಒಂದು ಸ್ವಲ್ಪ ಕೈ ಆಡ್ಬಿಟ್ಟು ಮುಚ್ಚಿ ಎತ್ ಒಂದು ಪಕ್ಕದ ಒಲೆಗೆ ಎತ್ತಿಟ್ಕೊಂಡ್ಬಿಟ್ಟೆ. ಏಕೆ ಅಂದರೆ ಅದು ಸ್ವಲ್ಪ ಹಬೆಗೇ ಕ್ಯಾಪ್ಸಿಕಮ್ ಸ್ವಲ್ಪ ಸಾಫ್ಟಾಗಿ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಮತ್ತೆ ನಾನು ಬೇರೆ ಪ್ಯಾನ್ ಇಟ್ಟು ಅದಕ್ಕೆ ಬಟರ್ ಹಾಕಿ ನಾನು ಮ್ಯಾಗಿನೇಟ್ ಮಾಡಿದ್ದಂಥ ಪನ್ನೀರನ್ನ ಇದಕ್ಕೆ ಹಾಕೋತಾ ಇದ್ದೀನಿ. ಅಂದರೆ ಎಣ್ಣೆ ಬೇಗ ಸಿಡಿದ್ಬಿಡುತ್ತೆ ಚೆನ್ನಾಗಿ ಕಾಯ್ದಿರೋದು ಅನ್ನೋದಕ್ಕೋಸ್ಕರ ಸೈಡಲ್ಲಿ ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಆಗಬೇಕು. ಅಂದರೆ ನೀವು ಬಟರ್ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಸಾಫ್ಟ್ ಆಗುತ್ತೆ. ಇಲ್ಲಿ ಸ್ವಲ್ಪ ಮೊಸರು ಜಾಸ್ತಿ ಹಾಕ್ಕೊಂಡಿದ್ದೆ, ಸ್ವಲ್ಪ ತೆಳ್ಳಗಾಗಿದೆ. ಅದನ್ನು ನಾನು ಫುಲ್ಲು ಡ್ರೈ ಥರ ಮಾಡ್ಕೊಂಡಿದ್ದೀನಿ ನೋಡಿ. ಸೈಡೆಲ್ಲ ಎಣ್ಣೆ ಬಿಟ್ಕೊಂಡಿದೆ, ತುಂಬಾ ಚೆನ್ನಾಗಿ ಫ್ರೈ ಆಗಿದೆ. ಈಗ ದೊಡ್ಡವ್ರಿಗೂ ಅಷ್ಟೇ, ತರಕಾರಿ ಎಲ್ಲ ತಿನ್ನಲ್ಲ, ಈ ರೀತಿ ಪನ್ನೀರ್ಗೆ ಹಾಕ್ಬಿಟ್ಟು ಪನ್ನೀರೆಲ್ಲ ಹಾಕ್ಬಿಟ್ಟು ಈ ರೀತಿ ಮಾಡಿಕೊಟ್ಟಾಗ ಅವರಿಗೆ ಬೇರೆ ಥರನೇ ಟೇಸ್ಟ್ ಬರುತ್ತೆ. ಅಂದರೆ ಬೇರೆ ಸೈಡ್ಸ್ಗೆಲ್ಲ ಚ ನೆಂಚೋಕ್ಕೆ ಮತ್ತು ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡಿದ್ರೂ. ಸಿಂಪಲ್ಲಾಗಿ ಯಾವುದೂ ಇಲ್ಲ ಅಂದಾಗ ಇರೋದ್ರಲ್ಲೇ ಮಾಡ್ಕೋಬೋದು ಈಸಿಯಾಗಿ. ತುಂಬ ಇಷ್ಟ ಬೀಳ್ತಾರೆ ಮಕ್ಳು ಈ ಥರ ಎಲ್ಲ ಮಾಡಿಕೊಟ್ಟಾಗ ಖುಷಿ ಪಡ್ತಾರೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ನೀವು ಇದಕ್ಕಾದರೂ ಹಾಕೋಬೋದು, ಇಲ್ಲ ನಾವು ರೋಲ್ ಮಾಡ್ತೀವಲ್ಲ ಆವಾಗ ಬೇಕಾದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಅಂಥ ಹಸಿರು ಮೆಣಸಿನ್ಕಾಯಿ ಮತ್ತು ಹಸಿ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕೋಬೋದು. ನೋಡಿ, ಇವಾಗ ಇದು ರೆಡಿಯಾಗಿದೆ. ಈಗ ನಾನು ಚಪಾತಿನ, ಚಪಾತಿ ಅಂದರೆ ನಾನು ಸೇಮ್ ಪರೋಟ ಟೈಪಲ್ಲೇ ಮಾಡ್ಕೊಂಡಿದ್ದೀನಿ. ಅದನ್ನು ನಾನು ತು ಇಲ್ಲಿ ವಿಡಿಯೋ ಮಾಡಿ ಹಾಕಿಲ್ಲ, ಬರೀ ಇದು ಮಾತ್ರ ಮಾಡಿದ್ದೀನಿ. ಇವಾಗ ನೋಡಿ, ಒಂದು ಬಟರ್ ಪೇಪರ್ ಮೇಲೆ ಇಲ್ಲ ಟಿಶ್ಯೂ ಪೇಪರ್ ಇದ್ರೂ ಓಕೆನೆ. ಅದಕ್ಕೆ ನಾನು ಪಲ್ಯ ಹಾಕಿ ಒಂದು ಸ್ವಲ್ಪ ಸಾಸು, ಅಂದರೆ ಮಕ್ಕಳಿಗೆಲ್ಲ ಟೊಮೊಟೊ ಸಾಸ್ ಅಂದರೆ ತುಂಬ ಇಷ್ಟ ಆಗುತ್ತೆ ಅದು. ಮತ್ತು ಮಯೋನಸ್ಸು, ಇದು ತುಂಬ ಟೇಸ್ಟ್ ಕೊಡುತ್ತೆ, ಮಕ್ಕಳಿಗೆ ಸಖತ್ತು ಇಷ್ಟ ಆಗುತ್ತೆ. ಮಯೋನಸ್ಸು ಹಂಗೇ ತಿಂದ್ಬಿಡ್ತಾರೆ ಮಕ್ಕಳು. ಈ ರೀತಿ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ.
ತುಂಬ ಖುಷಿಪಟ್ಟು ತಿಂತಾರೆ. ಏಕೆಂದರೆ ಈ ಸ್ಕೂಲ್ಗೆ ಲಂಚ್ ಬಾಕ್ಸಿಗೆಲ್ಲ ಏನು ಮಾಡೋದು ಏನು ಮಾಡೋದು ಅಂತ ಇರ್ತೀವಿ, ತರಕಾರಿ ತಿನ್ನಲ್ಲ ಅನ್ನೋದು ಅದೊಂದು ನಮಗೆ ತಲೆನೋವಿರುತ್ತೆ. ಅದ್ರ ಬದಲು ಈ ರೀತಿ ಮಾಡಿಕೊಟ್ಟಾಗ ಅವಕ್ಕೂ ಒಂಥರ ವೆರೈಟಿ ಅನಿಸುತ್ತೆ, ತಿಂತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಪರೋಟ ಟೈಪು ಮೈದಾ ಮತ್ತು ಚಿರೋಟಿ ರವೆ ಹಾಕಿ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ. ನಾನು ಚಪಾತಿಯನ್ನೇ ಮಾಡಿದ್ದೆ, ಅಂದರೆ ಚಪಾತಿಲೇ ಪರೋಟ ಟೈಪ್ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು ಟೇಸ್ಟು. ಆ ಮೈದಾ ಇದ್ರಲ್ಲಿ ಮಾಡಿದ್ರು ಅದು ಚೆನ್ನಾಗಿರುತ್ತೆ. ನೀವು ಯಾವುದಕ್ಕೆ ಬೇಕಾದರೂ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ದೋಸೆಗೂ ಸತ ಈ ರೀತಿ ಮಾಡಿಕೊಂಡ್ರೆ ಅದೂ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ನೀವು ಇದಕ್ಕೆ ಅದೇ ಹೇಳಿದ್ನಲ್ಲ, ಹಸಿ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಖಾರ ಬೇಕು ಅಂದರೆ ಸಣ್ಣ ಸಣ್ಣ ಕಟ್ ಮಾಡಿರೋ ಅಂಥ ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ನೀವು ಈ ರೀತಿ ರೋಲ್ ಮಾಡಿಕೊಂಡು ತಿನ್ಬೋದು. ದೊಡ್ಡವ್ರಿಗೆ ಸ್ವಲ್ಪ ಸ್ಪೈಸಿ ಬೇಕು ಅಂದವರು ಆ ರೀತಿ ಮಾಡಿಕೊಂಡು ತಿನ್ಬೋದು. ಇದು ಚೆನ್ನಾಗಿತ್ತು. ಹೀಗೆ ಮಕ್ಕಳಿಗೆ ಕಲರ್ಫುಲ್ಲಾಗಿ ಮಾಡಿಕೊಟ್ರೆ ನಾವು ಇವಾಗ ಹೊರ್ಗಡೆ ಎಲ್ಲ ಅದು ಇದು ಅಂತ ನೋಡ್ಬಿಡ್ತವೆ ಮಕ್ಕಳು, ಅಯ್ಯೋ ಅಲ್ಲೋಗ್ಬೇಕು, ಅದು ತಿನ್ನಬೇಕು, ಇದು ತಿನ್ನಬೇಕು. ಆ ರೀತಿ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಹೀಗೆ ನೋಡಿ, ಸೇಮ್ ಹೋಟೆಲಲ್ಲಿ ಹೆಂಗೆ ಸಿಗುತ್ತೋ ಇಲ್ಲೂ ಮನೇಲೇ ಹಾಗೆ ಮಾಡ್ಕೋಬೋದು. ಹೀಗೆ ನಮ್ಮ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.